ಚೆನ್ನಾಗಿ ನೆನೆ ಹಾಕಿ ಇಟ್ಕೊಂಡು ನೋಡ್ತೀನಿ ಇದ್ರದ್ದು ಏನು ಮಾಡ್ತೀನಿ ಅಂತ ಇನ್ನು ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಇನ್ನು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಜೋಡಿಸ್ಕೋಬೇಕು. ಈವ್ನಿಂಗ್ ರೂಟೀನ್ ಇಷ್ಟೇ ನಡೆದೈತಿ ಸದ್ಯಕ್ಕೆ, ಇಷ್ಟು ನಡೆದೈತಿ. ಉಂಡಾಗೆಲ್ಲ ರೆಡಿ ಮಾಡತ್ತೀನಿ. ಉಪ್ಪಿನಕಾಯಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನ ಶುರು ಮಾಡಕತ್ತೀನಿ ನೋಡ್ರಿ. ಬೆಳಿಗ್ಗೆ ಯಾಕೋ ಏನೋ ಟೈಮು ಸಿಗಂಗಿಲ್ಲ ವ್ಲಾಗ್ ಮಾಡಬೇಕು ಅಂದ್ರೆ, ಎಷ್ಟು ಗಡ್ಬಡ ಆಗಕತ್ತೈತಿ ಕಡೆ ಖರೆ ಹೇಳ್ಬೇಕು ಅಂತಂದ್ರೆ. ಹೀಗಾಗಿ ಸ್ವಲ್ಪ ಜಾಸ್ತಿ ಈಗ ಸಂಜೆ ಮುಂದಿನ ರೂಟೀನ್, ಸಂಜೆ ಮುಂದಿನ ವ್ಲಾಗನ್ನ ಶೇರ್ ಮಾಡ್ಕೊಳಕತ್ತೀನಿ. ಸೊ ಈವ್ನಿಂಗ್ ರೂಟೀನ್ ಅಂದರೆ ಎಲ್ಲ ಶೇರ್ ಮಾಡ್ಕೋತೀನಿ ಮತ್ತು ಏನೇನು ಮಾಡಾಕತ್ತೀನಿ ಏನು ಎತ್ತ ಅನ್ನೋದನ್ನು. ಟೈಮು ಏನು ಭಾಳ ಆಗಿಲ್ಲ, ಈಗ ಐದು ಐದು ಕಾಲೇನ ಆಗಕ್ಕೆ ಬಂದೈತಿ ಅಷ್ಟೆ, ಜಾಸ್ತಿ ಏನು ಟೈಮ್ ಆಗಿಲ್ಲ. ಸೊ ಮೆಂತ್ಯ ಸೊಪ್ಪು ಹಿಂಗೆ ಬ್ಯಾಕ್ ಕ್ಯಾಮ್ರಾ ಮಾಡಿ ಮೆಂತ್ಯ ಸೊಪ್ಪಿಂದ ಹೆಸರುಬೇಳೆ ಹಾಕಿ ಪಲ್ಯ ಮಾಡಿ ನೋಡಿರಿ. ಜಸ್ಟ್ ಇನ್ನು ಈಗ ಗ್ಯಾಸ್ ಆಫ್ ಮಾಡಿದೆ. ಇಲ್ಲಿ ಹಾಲು ಅದು ಸಿದ್ದಣ್ಣ ಸಿದ್ದಣ್ಣ ಇಲ್ಲಿ ಹಾಲು ಕುಡಿಯಾಕತ್ತಾರ ನೋಡ್ರಿ. ಟೈಮು ಇನ್ನೂ ಏನು ಜಾಸ್ತಿ ಆಗಿಲ್ಲ, ಕೆಳಗೆ ಆಟ ಆಡೋಕೆ ಹೋಗ್ಬೇಕಂದ ಈಗ ಅಭ್ಯಾಸ ಮಾಡಿದ್ನಲ್ಲ. ಸೊ ಹೀಗಾಗಿ ಈಗ ಇದು ಮೆಂತ್ಯ ಸೊಪ್ಪಿನ ಪಲ್ಯ ಆಗೈತಿ. ಇನ್ನು ಇಲ್ಲೇ ಕಾಬೂಲಿ ಚೆನ್ನ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ನೋಡ್ತೀನಿ ಇದ್ರದ್ದು ಏನು ಮಾಡ್ತೀನಿ ಅಂತ ಇನ್ನು ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಇನ್ನು ಪಾತ್ರೆ ಎಲ್ಲ ಒಂದು ಸ್ವಲ್ಪ ಜೋಡಿಸ್ಕೋಬೇಕು. ಈವ್ನಿಂಗ್ ರೂಟೀನ ಇಷ್ಟೇ ನಡ್ದೈತೆ ನೋಡ್ರಿ. ಈಗ ಸದ್ಯಕ್ಕೆ ಇಷ್ಟು ನಡ್ದೈತಿ. ಅನ್ನನೂ ಆತು, ಮೂರು ಸೀಟಿನೂ ಕೂಗಿಸ್ಕೊಂಡೆ ನೋಡ್ರಿ. ಆರು ಮಗು ಒಂದು ಸೈಡ್ ಮೊಸರು ಹೆಪ್ಪಾಕಡಂತ ಹಾಲು ಬಿಸಿಗೆ ಇಟ್ಕೊಂಡಿನಿ. ಇಲ್ಲೇ ತಿಪ್ಪಿರಿಕಾಯ್ದು ಬೋಂಡ ರೆಡಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮೂರು ತಿಪ್ಪಿ ಏನು ತಿಪ್ಪಿರಿಕಾಯಿ, ಪಡವಲ್ಕಾಯಿ ಮತ್ತು ತಿಪ್ಪಿರಿಕಾಯಿ ಅಂತಾರಲ್ಲ, ಅದ್ರದ್ದು ಬೋಂಡ ಅಂತೂ ಮಸ್ತ್ ಆಗ್ತಾವೆ. ನಾವು ಹೆಂಗೆ ಬದ್ನೆಕಾಯಿ ಬೋಂಡ, ಹೀರಿಕಾಯಿ ಬೋಂಡ ಮತ್ತು ಈರುಳ್ಳಿದು ಬೋಂಡ ಎಲ್ಲ ಮಾಡ್ತೀವಲ್ಲ, ಹಂಗೆ ತುಪ್ಪಿರಿಕಾಯಿ ಬೋಂಡ ಮಾಡ್ತಾರೆ. ಸಿಂಪಲ್ಲಾಗಿ ನಾನಿಲ್ಲಿ ಹಸಿ ಕಡಲೆ ಹಿಟ್ಟು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಇಟ್ಕೊಂಡಿನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬಿಸಿ ಬಿಸಿಯು ಮಾಡೋಕ್ಕೂ ಚಲೋ ಆಗ್ತಾವೆ. ಏನಂದಿಸಿದ್ದು?
ಏನಿಲ್ಲ, ವಾಶ್ರೂಮ್.
ಓಕೆ, ಹ್ಞೂ ಹ್ಞೂ ಬಾ.
ಹಾಲು ಉಕ್ಕಿ ಬಿಡ್ತಿದ್ದು, ಹಾಲು ಉಕ್ಕಿ ಬಿಡ್ತಿದ್ದು. ಹಿಟ್ಟು ರೆಡಿ ಮಾಡ್ಕೊಂಡಿನಿ. ಇದಕ್ಕೆ ಏನು ಹಾಕೋತೀನಿ ಅಂದರೆ ಉಪ್ಪು, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅಜ್ವಾನ, ಒಂದು ಸ್ವಲ್ಪ ಒಂದು ಸ್ವಲ್ಪ ಸೋಡಾ, ಇಷ್ಟು ಹಾಕ್ಕೊಂಡು ಬಿಸಿ ಎಣ್ಣೆ, ಕಾದದ ಎಣ್ಣೆ ಒಂದು ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋತೀನಿ. ಊಟಕ್ಕೆ ಕುತ್ಕೊಂಡಾಗ ಆತು. ಈಗ ಬೇಗನೆ ಕೇಳಿದ್ರೆ ಒಂಥರ ಚಳಿ ವಾತಾವರಣಕ್ಕೆ ಚಲೋ ಆಗ್ತಾವಲ್ರಿ, ಏನರ ತಿನ್ಬೇಕು ಅನಿಸುತ್ತೆ ಈ ರೀತಿ ಕರ್ದದ್ದು. ಬೇಕಂದ್ರೆ ಈಗ ಮಾಡಿಕೊಟ್ರಾತು ಅಂತ ರೆಡಿ ಮಾಡಕತ್ತೀನಿ. ಇದಕ್ಕೆಲ್ಲ ಹಾಕೋತೀನಿ ಸಾಮಾನು. ಏನಂದಪ್ಪಿ? ಹ್ಞೂ ಓಕೆ, ಆಟ ಆಡಿ ಬರ್ತಿ? ಠೀಕ್, ಹೋ ಹೋ ಬಾ. ಅರ್ಧ ಮುಕ್ಕಾಲು ತಾಸನೇ ಬರ್ಬೇಕು. ಹಾಂ, ಇವತ್ತು ಕ್ಲಾಸ್ ಇಲ್ಲ ಹೊಂಟ ನೋಡ್ರಿ ಕೆಳಗಿಲ್ಲ ಅಂದ್ರೆ ಕ್ಲಾಸಿನ ಟೈಮಿಂಗು ಬೇರೆ ಬೇರೆ ಇರ್ತೈತಿ. ಹ್ಞೂ ಠೀಕ್. ಒಂದೊಂದು ಸತಿ ಅಬ್ಯಾಕಸ್ ಕ್ಲಾಸ್ ಆರಕ್ಕೆ ಇರ್ತೈತಿ, ಏಳಕ್ಕೆ ಇರ್ತೈತಿ. ಈಗ ಇದ್ರದ್ದಲ್ಲ ರೆಗ್ಯುಲರಾಗಿ ಪ್ರಾಕ್ಟೀಸ್ ತೊಗೋತಾರಲ್ಲ, ಹೀಗಾಗಿ ಯಾವಾಗಾದ್ರೆ ಯಾವಾಗಾದ್ರೆ ಟೈಮ್ ಚೇಂಜಸ್ ಇರ್ತಾವೆ. ಇವತ್ತು ಮೋಸ್ಟ್ಲಿ ಅವ್ರು ಹೊರಗೆ ಹೋಗ್ಯಾರ ಅನ್ಸಕತ್ತೈತಿ ಟೀಚರ್. ಇವತ್ತು ಆ್ಯಕ್ಚುಲಿ ಕ್ಲಾಸ್ ಇಲ್ಲ ಒಂದು, ಇಲ್ಲಾಂದ್ರೆ ರೆಗ್ಯುಲರ್ ರೆಗ್ಯುಲರಾಗಿ ಪ್ರಾಕ್ಟೀಸ್ ಕ್ಲಾಸ್ ನಡ್ದೈತಿ. ಇವತ್ತೆಲ್ಲ ಟೀಚರ್ ಎಲ್ಲೇ ಹೊರಗಡೆ ಹೋಗಬೇಕು, ಇವತ್ತಿನ ಕ್ಲಾಸ್ ಇಲ್ಲ. ನಾಲ್ಕು ವರ್ಕ್ಶೀಟು ಇಲ್ಲೇ ಮನ್ಯಾಗ ಮಾಡಿ ನನಗೆ ಫೋಟೋ ಸೆಂಡ್ ಮಾಡಿರಿ ಅಂತಂದು ಹೇಳ್ಯಾರ. ಸೊ ರಾತ್ರಿ ಬಂದು ಆಟ ಆಡಿ ಬಂದು ಮಾಡ್ತೀನಿ ಅಂತ ಹೇಳಿದ. ಸೊ ಹೀಗಾಗಿ ಕೆಳಗೆ ಹೋಗ್ಯಾನ. ಒಂದು ಸ್ವಲ್ಪ ಆಟ ಆಡಿ ಬಂದರೆ ಫ್ರೆಶ್ ಅನ್ನಿಸ್ತದ ಅನ್ನಿಸ್ತತಲ್ಲ ಅವನಿಗೂ, ಹೀಗಾಗಿ ಸ್ವಲ್ಪ ಹೊತ್ತು ಹೋಗಿರ್ತಾನೆ. ಈಗ ನೋಡ್ಬೇಕು ಎಕ್ಸಾಮು ಮುಂದೆ ಜನವರಿ ಏನೋ ಅಂದಾರ, ನೋಡ್ಬೇಕು ಏನಾಕತ್ತ ಗೊತ್ತಿಲ್ಲ. ಒಂದೊಂದು ಸತಿ ಡೇಟು ಚೇಂಜ್ ಮಾಡ್ತಾರೆ ಸ್ಕೂಲ್ನ್ಯಾಗ. ಯಪ್ಪ, ಇಷ್ಟದು ಸ್ಪೋರ್ಟ್ಸ್ ಡೇದು ಅದು ಯೂನಿಟ್ ಟೆಸ್ಟ್ ಸೆಕೆಂಡ್ದು ಅದೆಲ್ಲ ಟೈಮ್ ಟೇಬಲ್ ಬಂದಿತ್ತು, ಬಟ್ ಮತ್ತೆ ಚೇಂಜ್ ಏನೋ ಮಾಡ್ಯಾರ ಅಂತ ಗೊತ್ತಿಲ್ಲ. ಇನ್ನೂ ಫೈನಲ್ ಆಗಿ ಯಾವಾಗ ಬರ್ತತಿ ಏನು ಅಂತ. ನಿನ್ನೇನೋ ನಿನ್ನೇನೋ ಟೈಮ್ ಬಂದಿತ್ತು, ಮತ್ತು ಜನವರಿ ಪೋಸ್ಟ್ಪೋನ್ ಮಾಡಿದ್ರ ಅಂತಂದು. ಸೊ ಹಿಂಗಾಗಿ ಮತ್ತೆ ಇವನಿಗೆ ಓದೋದು ಹಗರಾತಲ್ರಿ ಈಗ ಅಬ್ಯಾಕಸ್ ಕ್ಲಾಸ್ ಒಂದು ರೆಗ್ಯುಲರಾಗಿ. ಸೊ ಜನವರಿಗೆ ಐತಲ್ಲ ಯೂನಿಟ್ ಟೆಸ್ಟ್ ಅಂತಾನ. ಸೊ ಹಿಂಗಾಗಿ ಕೆಳಗಡೆ ಹೋದ. ನಂದು ಇಷ್ಟಿಗೆ ನಡ್ದೈತಿ ನೋಡ್ರಿ. ಸೊ ಬೋಂಡಕ್ಕೆಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಇವತ್ತಿನ ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ. ನಮ್ಮ ಮನೆಯವ್ರಿಗೆ ರೊಟ್ಟಿ ಬೇಕಾದ್ರೆ ಒಂದೆರಡು ರೊಟ್ಟಿ ಮಾಡಿಕೊಡ್ತೀನಿ. ತಿಪ್ಪಿರಿಕಾಯಿ ಬೋಂಡ, ಅನ್ನ ಮತ್ತು ಬೆಳಿಗ್ಗೆ ನಾನು ತರಕಾರಿ ಬೇಳೆ ಸಾರು ಮಾಡಿದ್ದೆ, ಮೂಲಂಗಿ ಇದು ಎಲ್ಲ ಹಾಕಿ ಅದು ಐತಿ. ಸೊ ಹೀಗಾಗಿ ಏನು ಸಾರು ಏನು ಮಾಡೋಂಗಿಲ್ಲ. ಇಷ್ಟು ರಾತ್ರಿ ಊಟಕ್ಕೆ ಇಷ್ಟು ನಡ್ದೈತಿ ಈವ್ನಿಂಗ್ ರೂಟೀನ್ ನಂದು. ಇನ್ನು ಮನೆಯವರು ಬರ್ತೀನಿ ಅಂದ್ರೆ ಸೊ ನೋಡಿ ಬೇಕಂದ್ರೆ ಬಿಸಿ ಬಿಸಿ ಧೀರಜಿಗೆ ಮತ್ತು ಅವರಿಗೆ ಬೋಂಡ ಮಾಡಿಕೊಟ್ರಾತು ಅಂತ ರೆಡಿ ಮಾಡೀನಿ. ಹೀಗಾಗಿ ಸ್ವಲ್ಪ ಜಲ್ದಿನೇ ಮಾಡಿದೆ, ಇಲ್ಲಾಂದ್ರೆ ಊಟ ಟೈಮಿಗೇನೆ ಮಾಡ್ತಿದ್ದೆ. ಸೊ ಹೊರಗಿಂದ ಬಂದ ತಕ್ಷಣ ಏನಾದರೂ ಒಂದು ಸ್ವಲ್ಪ ಕೊಟ್ಟರೆ ಚಲೋ ಅನಿಸುತ್ತಲ್ಲ ಅವ್ರಿಗೂ, ಹೀಗಾಗಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಏನಾದರೂ ಟೀ ಜೊತೆಗೆ ಟೀ ಕುಡಿತೀರ ಅಂದ್ರೆ ಕುಡಿತಾರೆ, ಇಲ್ಲಾಂದ್ರೆ ಒಂದು ಸ್ವಲ್ಪ ಭಾಳ ದಿನ ಆಗಿತ್ತು ಯಾವ ನಾನು ಮಾಡಿದ್ದಿಲ್ಲ ತಿಪ್ಪಿರಿಕಾಯಿ ಬೋಂಡ, ಹೀಗಾಗಿ ಮಾಡಕತ್ತೀನಿ. ಪಡವಲ್ಕಾಯಿನೂ ಯಾವಾಗ ಸೀಸನ್ನಾಗ ಅಷ್ಟೇ ಸಿಗ್ತಾವಲ್ರಿ. ಆಮೇಲೆ ಆಳು ನಾವು ಕೆಸುವಿನ ಎಲೆ ಅಂತೀವಲ್ಲ ಅದ್ರದ್ದು ಅದ್ರದ್ದು ವಡ ಮಸ್ತ್ ಆಕಾವು. ಸೊ ಹಿಂಗೆ ಏನರ ಇದ್ರೆ ಮಾಡಿರ್ತೀನಿ. ಎಷ್ಟು ನಡೆದೈತಿ ಇವಾಗ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಬರ್ತೀನಿ ಅಂದ್ರೆ ನಮ್ಮ ಮನೆಯವರು ನೋಡೋಣ, ಇಲ್ಲಾಂದ್ರೆ ಧೀರಜ್ ಅಂತೂ ನೋಡ್ರಿ ಇನ್ನೂ ಆರು ಗಂಟೆ ಆರು ಕಾಲೇನಾಗೈತಿ, ಎಷ್ಟು ಕತ್ಲು ಅನ್ಸಾಕತ್ತೈತಿ.
ಹುಡುಗರೆಲ್ಲ ಆಟ ಆಡಕ್ಕೆ ಹೋಗಾಕ ಬಂದಾವಲ್ಲ ಕೆಳಗೆ, ಹೀಗಾಗಿ ಹೋದ ಸಿದ್ದುನು. ಇನ್ನು ನಮ್ಮ ಮನೆಯವರು ಮತ್ತು ಧೀರಜ ಬಂದಮೇಲೆ ಬೋಂಡ ಮಾಡಕತ್ತೀನಿ ನೋಡ್ರಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಆಲೂಗಡ್ಡೆವು ಫ್ರೆಂಚ್ ಫ್ರೈಸು ಬೇಕಂದ್ರೆ ಹುಡುಗರು, ಅದನ್ನೂ ರೆಡಿ ಮಾಡಿಕೊಂಡೆ. ನಿಮ್ಗೆ ಇದನ್ನ ತೋರ್ಸಕತ್ತಿದ್ನಲ್ಲ, ಹೀಗಾಗಿ ಇದನ್ನ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ರೌಂಡ್ ರೌಂಡಾಗಿ ಹಾಕು ಹೆಚ್ಚಿಕೊಂಡು ಹಿಟ್ಟಿನಾಗ ಅದ್ದಿ ನಾವು ಬಟಾಟೆ ಬೋಂಡ ಹೆಂಗೆ ಬಿಡ್ತೀವಲ್ಲ ಹಂಗೆ ಮಾಡೋದು. ಇನ್ನು ನಮ್ಮ ಸಿದ್ದುಗೆ ಒಂದು ಸ್ವಲ್ಪ ಫ್ರೆಂಚ್ ಫ್ರೈ ಬಟಾಟಿವು ಮಾಡಿಕೊಟ್ಟೆ ನೋಡ್ರಿ, ಚಲೋ ಆಗ್ತವೆ. ಸಾಸ್ ಜೊತೆಗೆ ಅವನು ತಿಂದ, ಯಾಕಂದ್ರೆ ಅವನು ತಿಪ್ಪಿರಿಕಾಯಿ ಬೋಂಡ ತಿನ್ನಂಗಿಲ್ಲ ರೀ. ಸೊ ಅದಾದಮೇಲೆ ಊಟನೂ ಅನ್ನ ಚಿತ್ರಾನ್ನ ಮತ್ತು ಅನ್ನ ಸಾರು ಎಲ್ಲ ಇತ್ತಲ್ಲ, ಊಟ ಮಾಡಿ ಕಿಚನನ್ನು ಕ್ಲೀನ್ ಮಾಡಿಕೊಂಡು ಇನ್ನು ಹಾಲು ಒಂದು ಸ್ವಲ್ಪ ಕಾಸಿಟ್ಕೊಂಡಿದ್ನಲ್ರಿ, ಅವು ಎಲ್ಲ ಸ್ವಲ್ಪ ನಾರ್ಮಲ್ ಅಂದ್ರೆ ಕಾಸಿದ ಮೇಲೆ ಒಂದು ಸ್ವಲ್ಪ ತೀರ ಬೆ ಬಿಸಿ ಇದ್ದಾಗೂ ಹಾಕಬಾರ್ದು. ಅದಾದಮೇಲೆ ಇನ್ನು ಸ್ವಲ್ಪ ವಾತಾವರಣ ತಣ್ಣಗೈತಲ್ರಿ, ಹೀಗಾಗಿ ಜೋಳದ ಹಿಟ್ಟಿನ ಡಬ್ಬದಾಗ ಇಡ್ತೀನಿ ನಾನು. ಮೊಸರು ಗಟ್ಟಿಯಾಗಿ ಮಸ್ತ್ ಆಕತಿ. ಸೊ ಇವತ್ತಿನ ಬ್ಲಾಗು ಹಿಂಗಿತ್ತು ನೋಡ್ರಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರಬೇಕು ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.